ಸರ್, ಅಮೌಂಟ್ ರೀಪ್ಲೇಸ್, ನಿಮ್ಮ ಅಮೌಂಟ್ ತಗೊಂಡು ಯಾರಿಗ್ ಬೇಕು ಸರ್ ನಿಮ್ಮ ಅಮೌಂಟು?
ಇಲ್ಲ, ನಾನು ನಿಮ್ಗೆ ಸೊಲ್ಯೂಷನ್ ಅಂತ ಹೇಳ್ತಾ ಇಲ್ಲ.
ಭಾವನೆ ಸರ್ ಅದು. ಅದು ಒಬ್ಬ- ಒಬ್ಬ ವ್ಯಕ್ತಿ ಭಾವನೆ ಅದು, ಅವನ ಧಾರ್ಮಿಕ ಭಾವನೆ.
ಹ್ಮ್.
ಅವ್ನು ಯಾವತ್ತೂ ತಿನ್ನೋದಿಲ್ಲ, ನಮಸ್ಕಾರ ಮಾಡ್ತಾನೆ, ದಿನ ಬೆಳಗ್ಗೆ ಎದ್ದು ಕೈ ಮುಗಿತಾನೆ.
ಹ್ಮ್.
ಆ, ಆ ಪ್ರಾಣಿಯನ್ನ ನೀವು ಆ, ವಧಿಸಿ ಅದನ್ನ ಭಕ್ಷ್ಯ ಮಾಡು, ತಿನ್ನು ಅಂತ ಹೇಳಿದ್ರೆ ಅವ್ನು ಹೆಂಗ್ ತಿನ್ಬೇಕು ಹೇಳಿ? Adhva Tv ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ನಾನು ಮುದ್ದೆ ಬಸ್ಸಾರು ತಿನ್ನೋನು. ನನ್ನ ಸ್ನೇಹಿತರು ಒಂದಷ್ಟು ಜನ ಚಿಕನ್ ತಿನ್ನೋರು, ಮಟನ್ ತಿನ್ನೋರು ಇದ್ದಾರೆ, ನಾನ್ ವೆಜ್ ಪ್ರಿಯರ್ ಇದ್ದಾರೆ. ಹಾಗೆ ಎಲ್ಲರೂ ನೀವು ಕೂಡ ನಿಮಗೆ ಇಷ್ಟವಾದ ಆಹಾರವನ್ನು, ಇಷ್ಟವಾದ ಇದನ್ನು ತಿಂತೀರ. ಆದರೆ ಕೆಲವೊಂದು ಹೋಟೆಲ್ಗಳಿಗೆ ನಾವು ಹೋದರೆ ನಮಗೆ ಇಷ್ಟ ಇಲ್ಲದೇ ಇರೋ ಆಹಾರವನ್ನು ನಾವು ತಿನ್ನಬೇಕು ಅಂತ ಪರಿಸ್ಥಿತಿ ಬಂದಿದೆ. ಏಮಾರಿಸುವಂಥ ಕೆಲಸ, ಆ ಫುಡ್ ಯಾವುದು, ಆ ಮಾಂಸ ಯಾವುದು ಅಂತ ಮುಚ್ಚಿಟ್ಟು ಅವರ ಮೇಲೆ ಹೇರಿಕೆ ಮಾಡಿ ಅದನ್ನು ತಿನ್ನಿಸುವಂತಹ ಬಲಾತ್ಕಾರದ ಕೆಲಸ ನಡೀತಾ ಇದೆ ಒಂದಷ್ಟು ಕಡೆ. ಈ ಆನ್ಲೈನ್ ಫುಡ್ ಡೆಲಿವರಿಗಳಲ್ಲಿರ್ಬೋದು, ಈ ಝೊಮ್ಯಾಟೊ, ಸ್ವಿಗ್ಗಿ ಸೇರಿದಂತೆ ಇನ್ನೊಂದಷ್ಟು ಫುಡ್ ಕಂಪನಿಗಳೇನು ಡೆಲಿವರಿ ಕಂಪನಿಗಳಿದಾವಲ್ಲ, ಈ ಕಂಪನಿಗಳಿಂದ ತರಿಸುವಂಥ ಆಹಾರಗಳಾಗಿರ್ಬೋದು, ಮನೆಗೆ ತರಿಸ್ಕೋತಾರೆ ಅಥವಾ ತಾವಿರೋ ಜಾಗಕ್ಕೆ ತರಿಸ್ಕೋತಾರೆ. ಅಲ್ಲಿ ನೋಡ್ತಾರೆ ಫಸ್ಟು ಯಾವ್ಯಾವ ಐಟಮ್ ಇದೆ, chicken biryani, mutton biryani, fish biryani, chicken kebab, veg biryani, veg fried rice ಎಲ್ಲವನ್ನ ನೋಡ್ತಾರೆ. ತಮ್ಗೆ ಯಾವ್ದು ಬೇಕೋ, ತಮ್ಗೆ ಯಾವ್ದು ಇಷ್ಟವೋ ಅದನ್ನು ಬುಕ್ ಮಾಡ್ತಾರೆ, ತರಿಸ್ಕೊಳ್ತಾರೆ. ಸಹಜವಾಗಿ ತರಿಸ್ಕೊಂಡ ಮೇಲೆ ತಿಂತಾರೆ, ಅವರ ಊಟವನ್ನು ಮಾಡ್ತಾರೆ. ಆದರೆ ಈಗ ಚಿಕನ್ ಬಿರಿಯಾನಿ ಅಂದರೆ ಅದಕ್ಕೆ ಅಲ್ಲಿ ಮೆನ್ಷನ್ ಆಗಿರುತ್ತೆ, ಇದು ಚಿಕನ್ ಕೋಳಿಯ ಒಂದು ಬಿರಿಯಾನಿ, ಮಟನ್ ಬಿರಿಯಾನಿ ಕುರಿಯ ಬಿರಿಯಾನಿ, ವೆಜ್ ಬಿರಿಯಾನಿ ವೆಜಿಟೇಬಲ್ಸ್ ಎಲ್ಲವೂ ಅಲ್ಲಿ ಕಾಣಿಸುತ್ತೆ. ನಾವು ನೇರವಾಗಿ ಆರ್ಡರ್ ಮಾಡಿ ತರಿಸ್ಕೋತೀವಿ, ನಮ್ಗೆ ಗೊತ್ತಿರುತ್ತೆ ತಿನ್ನೋದಕ್ಕಿಂತ ಮುಂಚೆ ಇದು ಯಾವ್ದ್ರದ್ದು ಅಂತ. ಈ ಪೋತು ಬಿರಿಯಾನಿ ಅಂತ ಒಂದು ಐಟಮ್, ಆ ಪದ ಮೂಲತಃ ಕೇರಳದ ಮಲಯಾಳಂ ಭಾಷೆಯ ಒಂದು ಪದ ಅದು ಪೋತು ಬಿರಿಯಾನಿ ಅಂದರೆ. ಕನ್ನಡಿಗರಿಗೆ ಗೊತ್ತಿಲ್ಲ, ಬೆಂಗಳೂರಿನಲ್ಲಿರುವಂತಹ ಬೆಂಗಳೂರಿಗರಿಗೆ, ಕನ್ನಡಿಗರಿಗೆ ಈ ಪೋತು ಬಿರಿಯಾನಿ ಅಂದ್ರೆ ಗೊತ್ತಿಲ್ಲ. ಅವರು ನೋಡಿದ್ರು ಅಲ್ಲಿ ಪೋತು ಬಿರಿಯಾನಿ ಅಂತ ಇದೆ, ಯಾವುದೋ ವೆರೈಟಿ ಡಿಶ್ ಇರಬೇಕು ಇದು ಅಂದ್ಬಿಟ್ಟು ಅದನ್ನ ಆರ್ಡರ್ ಮಾಡಿ ತರಿಸ್ಕೋತಾರೆ, ತಿಂತಾರೆ. ಆಮೇಲೆ ಗೊತ್ತಾಗುತ್ತೆ ಪೋತು ಬಿರಿಯಾನಿ ಅಂದ್ರೆ ಎತ್ತಿನ ಬಿರಿಯಾನಿ, ಬೊಫೆಲೋ ಮೀಟ್, ಗೋಮಾಂಸ, ಬೀಫ್, ಈ ಒಂದು ಪದಾರ್ಥವನ್ನ ನಾವು ತಿಂದಿದ್ದೇವೆ ಅಂತ ಅವರು ಸಂಕಟ ಪಡ್ತಾರೆ. ಯಾಕಂದ್ರೆ ದಿನ ಬೆಳಗ್ಗೆ ಅವ್ರು ಎದ್ದು ಆ ಗೋಮಾತೆಗೆ ನಮಸ್ಕಾರ ಮಾಡ್ತಾರೆ, ಆ ಗೋಮಾತೆಯ ಪಾದ ಪೂಜೆ ಮಾಡ್ತಾರೆ, ಆ ಗೋಮಾತೆಯ ಮೈ ತೊಳೆದು ಅದಕ್ಕೆ ಆರತಿಯನ್ನ ಮಾಡಿ ನಮಸ್ಕಾರ ಮಾಡುವಂತಹ ಜನ ತನ್ನ ಅರಿವಿಗೆ ಬರದೆ ಅದೇ ಗೋಮಾತೆಯ ಮಾಂಸವನ್ನ ತಿಂದಾಗ ಅವನು ಎಷ್ಟು ಸಂಕಟ ಪಟ್ಟಿರ್ಬೇಕು ಮನಸ್ಸಿನಲ್ಲಿ. ಯಾರ ತಪ್ಪಿದು? ಇದಕ್ಕೆ ಯಾರು ಕಾರಣ?
ಅವನಿಗೆ ಗೊತ್ತಿರಬೇಕಿತ್ತು ಆ ಹೋಟೆಲ್ ಅವನಿಗೆ ಅಥವಾ ಆ ಫುಡ್ ಡೆಲಿವರಿ ಕಂಪನಿ ಅವನಿಗೆ, ಅವನು ಮೆನ್ಷನ್ ಮಾಡಿರ್ಬೇಕಿತ್ತು, ಇದು ಬೊಫೆಲೋ ಮೀಟ್, ಇದು ದನದ ಮಾಂಸ, ಇದು ಬೀಫ್ ಬಿರಿಯಾನಿ. ಇವನು ತಿಂತಾ ಇರಲಿಲ್ಲ. ಅವನು ಕೇರಳದ ಹೆಸರನ್ನ ಪೋತು ಬಿರಿಯಾನಿ ಅಂತ ಹಾಕಿದ್ರೆ ಇವನಿಗೇನು ಗೊತ್ತಿರುತ್ತೆ ಅದು ಯಾವ್ದರ ಒಂದು ಪದಾರ್ಥ, ಆ ಪದಾರ್ಥ ಯಾವುದು, ಆ ಮಾಂಸ ಯಾವುದು ಅಂತ ಹೆಂಗ್ ಗೊತ್ತಿರುತ್ತೆ ಅವನಿಗೆ? ಆರ್ಡ್ರ್ ಮಾಡಿಸ್ಕೊಂಡಿದ್ದಾನೆ, ತಂದು ತಿಂದಿದ್ದಾನೆ. ಈಗ ಗೊತ್ತಾಗಿದೆ, ಪಶ್ಚಾತ್ತಾಪ ಪಡ್ತಾ ಇದ್ದಾನೆ ಪಾಪ ಆ ವ್ಯಕ್ತಿ. ನೀವು ಒಂದಷ್ಟು ಜನ ಗತಿಗೆಟ್ಟವ್ರು ಮಾಡುವಂಥ ಕೆಲಸಕ್ಕೆ ಪಾಪ ಅವನು, ಅವನ ಭಾವನೆ ಹಾಳಾಗಿ ಹೋಗಿದೆ. ಅವನು ಇವತ್ತು ದೈವಿಕ ಭಾವನೆಯನ್ನು ಇಟ್ಕೊಂಡು ಅವನ ಆಚರಣೆಯನ್ನ ಏನು ಮಾಡ್ತಾ ಇದ್ದ, ಅದಕ್ಕೆ ಪೆಟ್ಟು ಬಿದ್ದಿದೆ ನಿಮ್ಮಂಥವ್ರು ಮಾಡೋ ಕೆಲಸಕ್ಕೆ. ಹೀಗೆ ಯಾರೋ ಸಾರ್ವಜನಿಕರು ಮಾತಾಡಿರುವಂತಹ ಒಂದು ಆಡಿಯೋ ಕೂಡ ನಮಗೆ ಸಿಕ್ಕಿದೆ. ಆ ಕಣ್ಣೂರು ಫುಡ್ ಪಾಯಿಂಟ್ ಹೋಟೆಲ್ನ ಸಿಬ್ಬಂದಿ ಅಥವಾ ವ್ಯಕ್ತಿ, ಸಂಬಂಧಪಟ್ಟ ವ್ಯಕ್ತಿಯ ಜೊತೆ ಮಾತಾಡಿರುವಂಥದ್ದು. ಎಷ್ಟು ಕೇರ್ಲೆಸ್ ಆಗಿ ಹೇಳ್ತಾನೆ ಅಂದ್ರೆ, ದೇವ್ರು ಬಿಡಿ ಕ ಕ್ಷಮಿಸ್ತಾನೆ, ದೇವರು ಕ್ಷಮಿಸ್ಬಿಡ್ತಾನೆ, ಗೊತ್ತಿಲ್ಲದೆ ತಿಂದ್ಬಿಟ್ಟಿರಾ, ನಮ್ಮ ಕಡೆಯಿಂದ ಏನೋ ಮಿಸ್ಟೇಕ್ ಆಗಿದೆ, ನಾವು ಸರಿ ಮಾಡ್ಕೊಂತೀವಿ, ಹಂಗೆ ಹಿಂಗೆ ಹೇಳ್ತಾನೆ ಕೇರ್ಲೆಸ್ ಆಗಿ, ಅದೇನೋ ಅಂತ ದೊಡ್ಡ ವಿಷಯ ಅಲ್ಲ ಅಂತ. ಒಂದು ವೇಳೆ ಆ ವ್ಯಕ್ತಿ ಯಾವುದೋ ಧರ್ಮಕ್ಕೆ ಸೇರಿರ್ತಾನೆ, ಅವನಿಗೆ ಬೇರೆ ಯಾವುದೋ ಅವನು ತಿನ್ನದಿರುವಂಥ ಆಹಾರವನ್ನು ತಿನ್ಸಿದ್ರೆ ಮಾರಣ ಹೋಮ ನಡೀತಾ ಇತ್ತು ಇವತ್ತು ಕರ್ನಾಟಕದಲ್ಲಿ, ಬೇಕಂತಲೇ ಮಾಡಿದ್ದಾರೆ ಅಂತ. ಹೌದು ತಾನೆ? ಸ್ವಲ್ಪ ಜ್ಞಾನ ಇಟ್ಕೊಳ್ರಯ್ಯ, ಯಾವ ಯಾಕೆ ಬೇಕಂತಾನೆ ಮಾಡಿರುವಂಥದ್ದು ಇದು, ಮೇಲ್ನೋಟಕ್ಕೆ ಹಾಗೆ ಕಾಣಿಸ್ತಾ ಇರುವಂಥದ್ದು. ಮೆನ್ಷನ್ ಮಾಡ್ಬೇಕಲ್ಲಿ, ಈ ಪದಾರ್ಥ ಯಾವುದು, ಯಾವ ಮಾಂಸದ್ದು, ಫಿಶೋ, ಎಗ್ಗೋ, ಚಿಕನ್ನೋ, ಮಟನ್ನೋ. ಅದನ್ನ ಬಿಟ್ಟು ಯಾವುದೋ ಒಂದು ಹೆಸರನ್ನ ಇಟ್ಟು ನೀವು ಇವತ್ತು ತಿನ್ನದೇ ಇರುವಂತಹ ವ್ಯಕ್ತಿಗೆ ತಿನ್ಸಿದ್ದೀರಲ್ಲ, ಇಂಥ ಮಹಾಪಾಪವನ್ನು ಮಾಡಿದ್ದೀರಲ್ಲ, ಅದಕ್ಕೆ ಏನು ಶಿಕ್ಷೆ ಕೊಡಬೇಕು? ಅದಕ್ಕೇನು ಶಿಕ್ಷೆ ಕೊಡಬೇಕು? ಮೇಲ್ನೋಟಕ್ಕೆ ಏ ಚಿಲ್ಲರೆ ಮ್ಯಾಟ್ರು ಹಿಂಗನ್ಸುತ್ತಲ್ಲ ನಿಮಗೆ. ಒಂದು ವೇಳೆ ಅದೇ ಒಂದು ಹಿಂದುವಿನ ಹೋಟೆಲ್ನಲ್ಲಿ ನೀವೇನಾದ್ರೂ ಬೇರೆ ಅಂದ ಏನಾದರೂ ತಿಂದಿದ್ರೆ ನಿಮಗೆ ಆಗಬರದೇ ಇರುವಂಥದ್ದು, ಸಹಿಸ್ತಾ ಇದ್ರಾ ನೀವು? ಏನು ಮಾಡ್ತಿದ್ರಿ? ಸ್ವಲ್ಪ ಜ್ಞಾನ ಇಟ್ಕೊಂಡು ಕೆಲಸ ಮಾಡ್ರಯ್ಯ. ಇಲ್ಲಿ ಬುದ್ಧಿ ಕಲಿಬೇಕಾಗಿರೋದು ಹಿಂದೂಗಳೇ. ಯಾವ ಹೋಟೆಲಿಂದ ನಾವು ಆರ್ಡರ್ ಮಾಡಿ ತರಿಸ್ಕೋತೀವಿ ಅನ್ನೋದನ್ನ ಸ್ವಲ್ಪ ವೆರಿಫೈ ಮಾಡಬೇಕು, ಅದ್ರ ಬಗ್ಗೆ ತಿಳ್ಕೋಬೇಕು. ನಾವು ಯಾವ ಹೋಟೆಲ್ ಫುಡ್ಡನ್ನು ಯಾವ ಹೋಟೆಲಿಂದ ಬರುತ್ತದು, ಇವೆಲ್ಲವನ್ನ ಗಮನಿಸಬೇಕು. ಇಲ್ಲದಿದ್ರೆ ನೀವು ಅನ್ನ ತಿನ್ನೋ ಬದಲು ವಿಷ ತಿನ್ ವಿಷ ತಿನ್ಬೇಕಾಗತ್ತೆ. ಹಲೋ, ಕಣ್ಣೂರ್ ಫುಡ್ ಪಾಯಿಂಟಾ?
ಹಾಂ. ಹೌದು.
ಓಕೆ, ಇದು ಪೋತು ಬಿರಿಯಾನಿ ಅಂತಿದೆಯಲ್ಲ ಬ್ರದರ್, ಏನು ಏನು ಮೀಟ್ ಅದು?
ಹೌದು. ಅದು ಬಫೆಲೋ ಮೀಟು.
ಬಫೆಲೋ ಮೀಟಾ ಇದು? ಮತ್ತೆ ಇದರಲ್ಲಿ ಆನ್ಲೈನ್ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ ನೀವು, ಯಾಕೆ?
ಹೌದು.
ಅದು ಸೆಕೆಂಡ್ರಿ ಕೊಟ್ ಕೊಟ್ಟಿದ್ದೀನಿ ಮೊನ್ನೆ ಯಾರೋ ಈ ಥರ ಕಂಪ್ಲೇಂಟ್ ಆಗ್ಬಿಟ್ಟು.
ಓಕೆ.
ಅದು ಇನ್ನೊಂದು ಟೂ ಡೇಸಲ್ಲೇ ಇದಾಗುತ್ತೆ ಅದು.
ಅಲ್ಲ, ಅದನ್ನ ಮುಂಚೆ ಮಾಡ್ಬೇಕಲ್ವಾ? ತಪ್ಪು ತಾನೇ ನೀವು ಮಾಡಿರೋ ಕೆಲಸ?
ನಾ ಮುಂಚೆ ಅದು ಒಂದ್ಸತಿ ಮಾಡಿದೆ, ಮತ್ತೆ ಕ್ಯಾನ್ಸಲ್ ಆಗಿದೆ ಏನಕ್ಕೆ ಅದು ಮೆನು ಚೇಂಜ್ ಮಾಡುವಾಗ.
ಹಾಂ ಹಾಂ.
ಈಗ ಇವತ್ತು ಸಂಡೇ ಅಲ್ವಾ, ಇನ್ನೂ ಒಂದು
ಅಲ್ಲ, ಇವಾಗ ಏನಾಗಿದೆ ಅಂದ್ರೆ ನಮ್ಮ ಸ್ನೇಹಿತರು ಒಂದೆರಡು ಜನ ಅದನ್ನ ತರ್ಸ್ಕೊಂಡು ತಿಂದಿದ್ದಾರೆ.
ಹಾಂ
ಅದ್ ಮೀಟ್ ಏನ್ ಮಟನ್ ಅನ್ಕೊಂಡಿದ್ದಾರೆ ಅದನ್ನ, ಬಟ್ ತರ್ಸ್ಕೊಂಡು ತಿಂದಿದ್ದಾರೆ.
ಹಾಂ
ಅವ್ರಿಗೆ ಈಗ ಗೊತ್ತಾಗಿದೆ ಅದು ಏನ್ರದ್ದು ಅಂತ. ಸೊ ಅವರು ತುಂಬಾ ಇದಾಗಿದ್ದಾರೆ. ಏನ್ ಹೇಳ್ತೀರಾ ನೀವು? ಏನ್ ಹೇಳ್ತೀರಾ? ಹಿಂಗಾಗಿದೆಯಲ್ಲ, ನಿಮ್ ಕಡೆಯಿಂದ ಮಿಸ್ಟೇಕ್ ಆಗಿದೆ.
ಹಾಂ
ಅವರು ತಿನ್ನೋರಲ್ಲ ಅವ್ರು ಆಕ್ಚುಲಿ ಅದನ್ನ. ಸೊ ಇವಾಗ ತಿಂದಿದ್ದಾರೆ, ತಿಂದ ಮೇಲೆ ಗೊತ್ತಾಗಿದೆ ಅದ್ರ ಏನ್ರದ್ ಮೀಟ್ ಅಂತ.
ಹೌದು. ಹ್ಮ್ ಅದೇ ನಾನು last time last week menu change ಮಾಡಿದೆ.
ಹಾ
ಅವಾಗ ಅದ್ರಲ್ಲಿ ಮೆನ್ಷನ್ ಮಾಡಕ್ಕೆ ಅವ್ರ ಕಂಪನಿಯಿಂದ ಕೇಳ್ಬಿಟ್ಟು ಅವ್ರು ಕೊಟ್ಟಿಲ್ಲ.
ಹಾ
ಮತ್ತೆ ಮೊನ್ನೆನೇ ಈ ತರ ಒಂದು ಕಂಪ್ಲೇಂಟ್ ಆಗ್ಬಿಟ್ಟು ಈ ತರ ಹೇಳ್ಬಿಟ್ಟು ತಿರ್ಗಿ ಕೊಟ್ಟಿದ್ದೀನಿ.
ಹಾ
ಸ್ಯಾಟರ್ಡೆ ಸಂಡೇ ಆಗಲ್ಲ ಅಂತ ಅವರು, ಅದಕ್ಕೆ ಈ ತರ ಇದೆ.
ಹಾ ಓಕೆ. ಅಲ್ಲ, ನೀವು ಮೆನ್ಷನ್ ಮಾಡ್ಬೇಕಲ್ವಾ? ಮಿಸ್ಟೇಕ್ ಅಲ್ವಾ ಇದು?
ಹೌದೌದು, ಅದೇ ಅದೇ ಸರ್, ಅದೇ ಅದೇ ಸರ್ ಹೇಳ್ತಾ ಇರೋದು.
ಬಿಗ್ ಮಿಸ್ಟೇಕ್ ಇದು. ಈಗ ತಿಂದೇ ಇರೋರಿಗೆ ತಿನ್ಸಿದ್ರೆ ಹೆಂಗಿರುತ್ತೆ ಹೇಳಿ? ನಿಮ್ಗೇನಾದ್ರು ಬೇರೆ ಏನಾದ್ರು ತಿನ್ಸಿದ್ರೆ ಹೆಂಗಿರ ಹೆಂಗಿರುತ್ತೆ ಹೇಳಿ ನಿಮ್ಗೆ?
ಹೌದೌದು.
ಅವ್ರ ಅವ್ರ ಸಿಚುವೇಶನ್ ಹೇಗಿದೆ ಗೊತ್ತಾ ಇವಾಗ?
ಹ್ಮ್
ಲೈಫಲ್ಲಿ ಯಾವತ್ತೂ ತಿಂದೇ ಇರೋರು ಗೋಮಾಂಸನ ಇವತ್ತು ತಿನ್ನೋ ಪರಿಸ್ಥಿತಿ ಮಾಡಿದೀರಾ ನೀವು.
ಹ್ಮ್
ಅವ್ರ ಕಂಪ್ಲೇಂಟ್ ನಿಮ್ಮ ಅಗ್ನೆಸ್ಟ್, ಹೋಟೆಲ್ ಅಗ್ನೆಸ್ಟ್ ಕಂಪ್ಲೇಂಟ್ ಹೋಗ್ತಿದಾರೆ ಅವರು.
ಹಾ ಇಲ್ಲ, ಮುಂಚೆನೂ ಒಂದ್ಸತಿ ಅವರು ಕನ್ಫರ್ಮ್ ಮಾಡ್ಬೋದಲ್ಲ ತಿನ್ನಕ್ ಮುಂಚೆ. ಇವಾಗ ಪೋಸ್ಟ್ ಅಂದ್ರೆ
ಯಾರು ಕನ್ಫರ್ಮ್ ಮಾಡ್ಬೇಕು?
ಹ್ಮ್ ಇವಾಗ ಇವಾಗ ನೀವು ಫೋನ್ ಮಾಡಿ ಕೇಳಿದ್ಯಲ್ಲ ಈ ತರ ಅದೇನ್ ಇಟ್ಟು ಅಂತ, ಆ ತರ ಒಂದ್ ಮಾತು ಕೇಳಿದ್ರೇನು ಆಗ್ತಾ ಇದೆ.
ಯಾರು ಕನ್ಫರ್ಮ್ ಮಾಡ್ಬೇಕು? ಹೌದು. ಅಲ್ಲ, ಅವ್ರು ಫೋನ್ ಮಾಡಿ ಕೇಳಕ್ಕೆ, ಅವ್ರ ಹೋಟೆಲ್ ಕಾಲ್ ಮಾಡಿ ಕೇಳಕ್ ಆಗತ್ತೇನ್ರಿ? ಆನ್ಲೈನ್ ಅಲ್ಲಿ ಆರ್ಡರ್ ಮಾಡೋರು ಆ ಫುಡ್ ಏನೇನು ಇಂಗ್ರೀಡಿಯೆಂಟ್ಸ್ ಏನೇನ್ ಹಾಕ್ತೀರಾ ಅದಕ್ಕೆ, ಅದೆಲ್ಲ ಅಲ್ಲಿ ಇದ್ರೆ ತಾನೇ ಅವ್ರಿಗೆ ಗೊತ್ತಾಗತ್ತೆ ಅಟ್ಲೀಸ್ಟ್.
ಹ್ಮ್
ಆ ಪೋತು ಬಿರಿಯಾನಿ ಅಂದ್ರೆ ಯಾರಿಗ್ ಗೊತ್ತಾಗತ್ತೆ ಬ್ಯಾಂಗ್ಳೂರಲ್ಲಿ, ಕರ್ನಾಟಕದಲ್ಲಿ?
ಪೋತು ಬಿರಿಯಾನಿ ಅಂದ್ರೆ ಇವಾಗ ನೀವು ಹೇಳಿದ್ ಕರೆಕ್ಟೇನು.
ಅದು ಯಾವ ಯಾವ ಭಾಷೆಯಲ್ಲಿ ಹಾಗೆ ಅರ್ಥ ಅದು?
ಕೇರಳ ಕೇರಳ.
ಕೇರಳ ಕೇರಳ. ಸೊ ನೀವು ಬ್ಯಾಂಗ್ಳೂರಲ್ಲಿ ಬಿಸ್ನೆಸ್ ಮಾಡೋರು ಪೋತು ಅಂತ ಇಟ್ಕೊಂಡ್ರೆ ಯಾರಿಗ್ ಗೊತ್ತಾಗುತ್ತೆ ಹೇಳಿ? ಕನ್ನಡಿಗರಿಗೆ ಗೊತ್ತಾಗತ್ತಾ ಅದು?
ಹ್ಮ್
ಆ ನೇರವಾಗಿ ನೀವು ಅದು ಎತ್ತಿನ ಮಾಂಸ ಅಥವಾ ಇದು ಅಂತ ಇದ್ರೆ ಗೊತ್ತಾಗ್ತಿತ್ತು ಅವ್ರಿಗೆ, ಬಿಟ್ಬಿಡ್ತಿದ್ರು ಅದನ್ನ, ತಗೋತಿರ್ಲಿಲ್ಲ ಅವರು.
ಹ್ಮ್
ಹಾ, ಈಗ ಅವ್ರು ತಿಂದವ್ರ ಪರಿಸ್ಥಿತಿ ಹೇಗಿದೆಯಲ್ಲ, ಏನ್ ಹೇಳ್ತೀರಿ?
ಹ್ಮ್
ನಿಮ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಅವ್ರಿಗೆ ಏನ್ ಆನ್ಸರ್ ಹೇಳ್ಬೇಕು?
ಹೌದು, ನಾನು ಇವಾಗ ಹೇಳೋದಂದ್ರೆ ಅದು ಮೆನ್ಷನ್ ಮಾಡ್ತೀನಿ, ಒಂದು ಮಾಡ್ಕೊಟ್ಟಿದ್ದೀನಿ.
ಇದು ದೊಡ್ಡ ತಪ್ಪು ಇದು, ಆಕ್ಚುಲಿ ದ್ರೋಹ ಇದು ಅಲ್ವಾ?
ಇಲ್ಲ, ಅದು ಜಾ- ಜಾಸ್ತಿ ಜನ ಈ ತರ ಫೋನ್ ಮಾಡಿ ಕೇಳ್ತಾ ಇದೆ, ಈ ತರ ಪೋತ ಮೀನ್ಸ್ ಅಂದ್ರೆ ಏನಂದ್ರೆ ಹೇಳ್ಬಿಟ್ಟು ಆರ್ಡರ್ ಮಾಡ್ತಾ ಇದೆ ಕೆಲವರು.
ಅಲ್ಲ, ನೀವು ಅದೇ ಇಲ್ಲ, ನೀವು ಮೆನ್ಯೂಲ್ ಹಾಕ್ಬೇಕು, ಮೆನ್ಷನ್ ಮಾಡ್ಬೇಕು ಇದು ಏನ್ ಏನ್ ಮೀಟ್ ಇದು ಅಂತ.
ಯಾಕೆಂದ್ರೆ ಹ್ಮ್
ಇಲ್ಲ ಆನ್ಲೈನ್ ಅಲ್ಲಿ ಏನು ಇದಿರ್ತವೆ ಅಲ್ಲಿ ಮೆನ್ಷನ್ ಆಗ್ಬೇಕು ಅದು ಏನ್ ಮೀಟ್ ಅದು ಅಂತ. ಜನ ನೋಡ್ತಾರೆ, ತಗೋತಾರೆ, ಬೇಕಾ ಬೇಡ ಅಂತ. ನೀವ್ ಏಮಾರ್ಸಿದ್ರೆ ಹೆಂಗೆ?
ಹ್ಮ್ ಹ್ಮ್ ಫೇಮಸ್ ಇಲ್ಲ ಸರ್, ಫೇಮಸ್ ತಿನ್ನೋರೇ ತಿಂತಾರೆ, ಯಾ ತಿಂದ್ರೆ ತಿನ್ಲಿ, ಯಾರಿಗೂ ತಿನ್ಸ್ಬೇಕಂದ್ಬಿಟ್ಟು ಆತರ ಮಾಡಲ್ವಲ್ಲ.
ಅಲ್ಲ, ಇದು ಆಗಿರೋದು ಹಂಗೆ ಅಲ್ವಾ ಇದು? ಅರೆ ಇವಾಗ ನಾನು ತಿನ್ನಲ್ಲ ರೀ, ನಾನು ನಾನು ಚಿಕನ್ ಮಟನ್ ತಿಂತೀನಿ.
ಹೌದೌದು.
ಹಾ, ನಾನು ಹೋಗಿ ಪೋತು ಬಿರಿಯಾನಿ ಅಂದ್ರೆ ಓ ಇದು ಯಾವ್ದೋ ಒಂದು ವೆರೈಟಿ ಫುಡ್ ಇರ್ಬೇಕು ಬಿರಿಯಾನಿ ಅಂದ್ಬಿಟ್ಟು ನಾನು ತಿನ್ಬಿಟ್ರೆ ಆಮೇಲೆ ನಂಗೆ ಗೊತ್ತಾದ್ರೆ ಹೆಂಗಿರುತ್ತೆ ಹೇಳಿ ನನ್ನ ಸಿಚುವೇಶನ್.
ಹ್ಮ್ ಹೌದಾ, ನೀವು ಹೇಳಿದ್ ನನ್ಗೆ ಅರ್ಥ ಆಗ್ತಾ ಇದೆ.
ಹಾ, ಅದನ್ನೇ ನಾನು ಕೇಳ್ತಿರೋದು.
ಹ್ಮ್
ಇವಾಗ ಆಗಿದೆ, ಈಗ ಇಬ್ರು ಮೂರ್ ಜನಕ್ಕೆ ಹಂಗಾಗಿದೆ ನಮ್ಮ ನಮ್ಮ ಸ್ನೇಹಿತರಿಗೆ. ಏನ್ ಮಾಡ್ಬೇಕೀಗ?
ಏನ್ ಮಾಡ್ಬೇಕು ನಾನು ಏನ್ ಹೇಳಿ, ನಾನು ಇವಾಗ ನಿಮ್ಗೆ ಒಂದು ಸಾರಿ ಹೇಳಕ್ಕೆ ಆಗುತ್ತೆ.
ಅಲ್ಲಿ ಸಾರಿ ಹೇಳಿದ್ರೆ ಆಗಲ್ಲ, ಸಾರಿ ಹೇಳಿದ್ರೆ ಆಗಲ್ಲ ಇದು.
ಇವಾಗ ಇವಾಗ ನೀವು ಇವಾಗ ಆರ್ಡರ್ ಮಾಡಿದ ಅಮೌಂಟ್ ರೀಪ್ಲೇಸ್ಮೆಂಟ್ ಮಾಡ ಮಾಡಕ್ಕಾಗುತ್ತೆ?
ಸರ್ ಅಮೌಂಟ್ ರೀಪ್ಲೇಸ್, ನಿಮ್ಮ ಅಮೌಂಟ್ ತಗೊಂಡು ಯಾರಿಗ್ ಬೇಕು ಸರ್ ನಿಮ್ಮ ಅಮೌಂಟು?
ಇಲ್ಲ, ನಾನು ನಿಮ್ಗೆ ಸೊಲ್ಯೂಷನ್ ಅಂತ ಹೇಳ್ತಾ ಇಲ್ಲ.
ಭಾವನೆ ಸರ್ ಅದು, ಅದು ಒಬ್ಬ ವ್ಯಕ್ತಿ ಭಾವನೆ ಅದು, ಅವನ್ ಧಾರ್ಮಿಕ ಭಾವನೆ.
ಹ್ಮ್
ಅವ್ನು ಯಾವತ್ತೂ ತಿನ್ನೋದಿಲ್ಲ, ನಮಸ್ಕಾರ ಮಾಡ್ತಾನೆ, ದಿನ ಬೆಳಗ್ಗೆ ಎದ್ದು ಕೈ ಮುಗಿತಾನೆ.
ಹ್ಮ್
ಆ ಆ ಪ್ರಾಣಿಯನ್ನ ನೀವು ಆ, ವಧಿಸಿ ಅದನ್ನ ಭಕ್ಷ್ಯ ಮಾಡು ತಿನ್ನು ಅಂತ ಹೇಳಿದ್ರೆ ಅವ್ನ್ ಹೆಂಗ್ ತಿನ್ಬೇಕು ಹೇಳಿ? ಅದನ್ನ ನೀವು ಮಿಸ್ಟೇಕ್ ಅಂತ ಕೇರ್ಲೆಸ್ ಆಗಿ ಮಾತಾಡೋದಲ್ಲ, ಮಿಸ್ಟೇಕ್ ಆಗಿದೆ ಅಥವಾ ಅವ್ರ ಮತ್ತೆ ಇನ್ನೇನು ನಿಮ್ಮ ಆನ್ಸರ್ ಹಾಗೆ ಅಲ್ವಾ ಇರೋದು?
ಇಲ್ಲ ಇಲ್ಲ, ಕೇರ್ಲೆಸ್ ಅಂತ ನಾನು ಮಾತಾಡೋದೇ ಇಲ್ಲ. ಯಾಕಂದ್ರೆ ಇಲ್ಲ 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 ನಾನು ಇವಾಗ ಆಗಿದೆ.
ಬೆಳಗ್ಗೆ ದಿನ ಬೆಳಗ್ಗೆ ಎದ್ದು ಕೈ ಮುಗಿಯೋ ಒಂದು ದೇವತೆಗೆ, ಒಂದು ತಾಯಿಗೆ ನೀವು ಅದನ್ನ ಕಡ್ದ್ಬಿಟ್ಟು ಇದನ್ನ ತಿನ್ನು ಅಂತ ಕೊಟ್ರೆ, ನೀವು ಇನ್ನೊಂದು ಹೆಸರಿಟ್ಬಿಟ್ಟು ನಿಮ್ಮ ನಿಮ್ಮ ಇದ್ರಲ್ಲಿ ಇಡ್ರಿ ನೀವು ಕೇರಳದಲ್ಲಿ, ಪರವಾಗಿಲ್ಲ, ಅಲ್ಲಿಗೆ ಅರ್ಥ ಆಗತ್ತೆ ಜನರಿಗೆ.
ಹ್ಮ್ ಹ್ಮ್
ಹಾ, ಇಲ್ಲಿ ಕನ್ನಡಿಗರು ಅದನ್ನ ಹೇಗ್ ತಿಳ್ಕೊಬೇಕು ಹೇಳಿ?
ಹೌದು ಹೌದು.
ಹಾ, ಈಗ ಆಗಿದೆ ಮೂರ್ನಾಲ್ಕು ಜನಕ್ಕೆ.
ಹ್ಮ್
ಅವರು ಅದನ್ನ ತಿಂದು ಯಾವ ಪರಿಸ್ಥಿತಿಲಿ ಇದಾರೆ ಗೊತ್ತಾ? ಯಾವ ಸಂಕಟದಲ್ಲಿ ಇದಾರೆ ಗೊತ್ತಾ ನಿಮ್ಗೆ?
ಹೌದೌದು.
ದಿನ ಬೆಳಗ್ಗೆ ಎದ್ದು ಕೈ ಮುಗಿಯೋರು, ನೀವು ಮಾಡಿರೋ ಕೆಲ್ಸಕ್ಕೆ ಅವರು ಅದನ್ನ ತಿಂದಿರೋದು ಇವಾಗ.
ಹ್ಮ್ ಹ್ಮ್
ನೀವು ನೋಡಿದ್ರೆ ಈಗ ಸರಿ ಮಾಡ್ತೀನಿ, ಇನ್ನೊಂದ್ಸತಿ ಸರಿ ಮಾಡ್ತೀನಿ, ಅದ್ ಮುಂಚೆ ಮಾಡ್ಬೇಕು ಅದು.
ಹ್ಮ್, ಇಲ್ಲ ಸರ್, ಮುಂಚೆ ಮಾಡಿದ್ದೀನಿ ಅದು. ಅದು ಮೆನು ಚೇಂಜ್ ಮಾಡುವಾಗ ಮತ್ತೆ ತಿರ್ಗಾ ಅದು ಮೆನ್ಷನ್ ಇದಾಗ್ಬಿಟ್ಟಿದೆ.
ಅಲ್ಲ, ಅದು ಆಕ್ಚುಲಿ ಅದು ಆನ್ಸರ್ ಅಲ್ಲ ಅದು.
ಇಲ್ಲ ಇಲ್ಲ, ನಾನು ನಿಮ್ಗೆ ಒಂದು ಹೇಳ್ತಾ ಇರೋದು ಅಷ್ಟೇ. S G Palya.
S G Palya ಎಲ್ಲಿ ಬರುತ್ತೆ?
ಹ್ಮ್ ತಾವರೆಕೆರೆ.
ಎಷ್ಟು ಹೋಟೆಲ್ ಇದೆ ನಿಮ್ದು
ನಮ್ದು ಎರಡು.
ಬ್ಯಾಂಗ್ಳೂರಲ್ಲಿ?
ಹ್ಮ್
ಎರಡು ಕಡೆನೂ ಹೀಗೆ ಸಿಚುವೇಶನ್, ಹೀಗೇನಾ ಇರೋದು ಪರಿಸ್ಥಿತಿ?
ಹಾ?
ಎರಡು ಕಡೆ ಹೋಟೆಲಲ್ಲೂ ಇದೇ ತರಾನೇನಾ ನೀವು ಮಾಡಿರೋದು?
ಇಲ್ಲ ಇಲ್ಲ, ಒಂದ್ ಕಡೆ ಇಲ್ಲ, ಒಂದ್ ಕಡೆ ಬೀಫ್ ಐಟಮ್ ಇಲ್ಲ, ಒಂದ್ ಕಡೆ ಇದೆ ಅಷ್ಟೇ.
ಲೈಸೆನ್ಸ್ ಇದೆಯಾ ಅದಕ್ಕೆ ಹೇಗೆ?
ಯಾವುದು?
ಆ, ನೀವು ಫುಡ್ ಎಲ್ಲ ಮಾಡ್ತಿರಲ್ಲ, ಬೀಫ್ ಎಲ್ಲ?
ಹಾ, ಇದೆ ಇದೆ ಇದೆ. ಬೀಫ್ ಅಂದ್ರೆ ಅದು ಲೈಸೆನ್ಸ್ ಇದೆ, ಅವ್ರು ಕಟ್ ಮಾಡಿಕೊಡೋದು.
ಹಾ, ಓಕೆ.
ಮತ್ತೆ ಬೇರೆ ಯಾವ ತರ ಇವಾಗ ತಾನಿ ರೋಡ್.
ಎಲ್ಲಿಂದ ಬರುತ್ತದು? ಕರ್ನಾಟಕನೇ?
ಹಾ, ತಾನಿ ರೋಡ್ ಇಂದ ಬರ್ತಾರೆ.
ತಾಣಿ ರೋಡ್,
ಹ್ಮ್, ಶಿವಾಜಿನಗರ.
ಶಿವಾಜಿನಗರ್ ತಾಣಿ ರೋಡಿಂದ ಬರುತ್ತೆ.
ಹ್ಮ್ ಹ್ಮ್
ಓಕೆ.
ಅದು ನೀವು ಅವ್ರಿಗೆ ಹೇಳಿ, ಇನ್ನೊಂದ್ಸತಿ ನಮ್ಮ ಹತ್ರ ಆಗಲ್ಲ.
ನೋಡಿ, ಅವರು ಮೂರ್ ಜನ ಅಲ್ಲ, ಇನ್ನೊಂದ್ಸತಿ ಅಲ್ಲ, ಈಗ ಅವರು ಅವ್ರಿಗೆ
ನಮ್ದು ಇಲ್ಲ, ನಾವು ಇವಾಗ ಒಂದು ನಮ್ಮ ಹತ್ರ ತಪ್ಪು ತಪ್ಪು ಹೇಳ್ಬೇಕಿಲ್ಲ ನಿಮ್ಗೆ.
ಅಲ್ಲ, ಅದೇ ಹವ- ಅದನ್ನ ಹೇಳ್ತಿರೋದು. ಈಗ ಆಲ್ರೆಡಿ ತಿಂದ್ಬಿಟ್ಟಿದಾರಲ್ಲ ಹೇಳಿ, ಅವ್ರ ಭಾವನೆಗೆ ಧಕ್ಕೆ ಆಗಿದೆ ಇವಾಗ.
ಹಾ. ಅದೇ ಇವಾಗ ದೇವರಿಗೆ ಗೊತ್ತಲ್ಲ, ನಾವು ಬೇ- ಬೇಕಂತ ತಿಂದಿರೋದು, ಅದು ಸಿಚುವೇಶನ್ ಆಗಿರೋದು ದೇವ್ರಿಗೆ ಗೊತ್ತಾಗುತ್ತಲ್ಲ ಸರ್.
ಸರ್, ಹಂಗ್ ಬರಲ್ಲ ಸರ್, ಅದು ಹಂಗ್ ಬರಲ್ಲ ಅದು.
ಬರುತ್ತೆ, ಏನಕ್ಕೆ ನಾವು ಬೇಕಂದ್ಬಿಟ್ಟು ಮನ್ಸಲ್ಲಿ ಮಾಡಿ ತಿನ್ನೋದು, ಮತ್ತೆ ಯಾವ ಸಿಚುವೇಶನ್ ನಮ್ಗೆ ಆಗಿರೋದು, ಅದು ದೇವ್ರು ಒಪ್ಕೊಳ್ತಾರಲ್ಲ.
ಈಗ ಅದ್ ನಿಮ್ಗ್ ಗೊತ್ತಿದೆ ಅಲ್ವಾ, ನಿಮ್ಗ ಇದಿರ್ಬೇಕಲ್ವಾ?
ಹ್ಮ್.
ಆ ಆ ಯೋಚನೆ ನಿಮ್ಗೆ ಇರ್ಬೇಕು. ಇನ್ನೊಬ್ರು ಯಾರ್ಯಾರೋ ಬರ್ತಾರೆ ಇಲ್ಲಿ ಹೋಟೆಲ್ಗೆ, ಎಲ್ಲ ತರದ ಜನನು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾರ್ಯಾರಿಗೆ ಏನೇನ್ ಗೊತ್ತಾಗ್ಬೇಕೋ, ಯಾರ್ಯಾರಿಗೆ ಏನೇನ್ ಫುಡ್ ಬೇಕೋ ಅದನ್ನೇ ಅವ್ರು ತಿನ್ಬೇಕು. ಒತ್ತಾಯ ಪೂರ್ವಕವಾಗಿ ಇನ್ನೊಂದ್ ಫುಡ್ ಅನ್ನ ಅವ್ರ ಮೇಲೆ ಹೇರಿಕೆ ಮಾಡೋದಲ್ಲ ಅಲ್ವಾ?
ಹ್ಮ್ ಇಲ್ಲ.
ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಸಂಬಂಧಪಟ್ಟ ಕಂಪನಿಗಳಿಗೆ ಅಥವಾ ಹೋಟೆಲ್ಗಳಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಹಾಗೆ ಈ ಗ್ರಾಹಕರು ಕೂಡ ಯೋಚನೆ ಮಾಡಿ ನಿಮ್ಮ ಆಹಾರವನ್ನು ನೀವು ತಿನ್ನಿ ಅಂತ ಹೇಳ್ತಾ, ಎಚ್ಚರವಾಗಿರಿ, ದಯವಿಟ್ಟು ಎಚ್ಚರವಾಗಿರಿ. ಇಂಥ ಒಂದು ಘಟನೆ ಮರುಕಳಿಸದ ಹಾಗೆ ನೋಡ್ಕೊಳ್ಳಿ. ಇಷ್ಟು ಹೇಳಿ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ. ಇಂತಹ ಸುದ್ದಿಗಳಿಗಾಗಿ Adhva Tv ಯನ್ನು ವೀಕ್ಷಣೆ ಮಾಡ್ತಾ ಇರಿ. ಫೇಸ್ಬುಕ್ನಲ್ಲಿ ಫಾಲೋ ಮಾಡುವ ಮೂಲಕ, ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಬೆಂಬಲಿಸಿ, ಸಪೋರ್ಟ್ ಮಾಡಿ. ನಮಸ್ಕಾರ.